ಸ್ಯಾಂಡಲ್ವುಡ್ ನಟಿ ರನ್ಯಾ ರಾವ್ ಚಿನ್ನದ ಚೋರಿ ಅನ್ನೋ ಕುಖ್ಯಾತಿ ಗಳಿಸಿದ್ದಾರೆ. ರನ್ಯಾ ರಾವ್ ಬಂಧಿಸಿರುವ ಕಂದಾಯ ಗುಪ್ತಚರ ನಿರ್ದೇಶನಾಲಯ ಅಧಿಕಾರಿಗಳು ದಶ ದಿಕ್ಕಿನಲ್ಲೂ ಗೋಲ್ಡ್ ಸ್ಮಗ್ಲಿಂಗ್ ಜಾಲದ ಇಂಚಿಂಚಿಗೂ ಮಾಹಿತಿಯನ್ನ ಜಾಲಾಡುತ್ತಿದ್ದಾರೆ. ದಿನಗಳು ಕಳೆದಂತೆ ಗೋಲ್ಡನ್ ಗರ್ಲ್ ರನ್ಯಾ ರಾವ್ ಪ್ರಕರಣದ ಸ್ಫೋಟಕ ಮಾಹಿತಿಗಳು ಬಯಲಾಗ್ತಾ ಇದೆ. ರನ್ಯಾ ರಾವ್ ಕೇಸ್ ಕೇವಲ ದುಬೈನಿಂದ ಚಿನ್ನ ಕಳ್ಳ ಸಾಗಣೆ, ಕೋಟಿ ಕೋಟಿ ಸುಂಕದ ಪಂಗನಾಮಕ್ಕೆ ಸೀಮಿತವಾಗಿಲ್ಲ. ಈ ಪ್ರಕರಣದಲ್ಲಿ ಇಬ್ಬರು ಪ್ರಭಾವಿ ಸಚಿವರ ಹೆಸರು ಕೇಳಿ ಬರ್ತಾ ಇರೋದು ರಾಜ್ಯ ರಾಜಕೀಯದಲ್ಲಿ ಬಿರುಗಾಳಿಯನ್ನೇ ಸೃಷ್ಟಿಸಿದೆ. ಅಸಲಿಗೆ ರನ್ಯಾ ರಾವ್ ಸುತ್ತ ಇಬ್ಬರು ಸಚಿವರ ಹೆಸರು ಕೇಳಿ ಬರೋದಕ್ಕೆ ಅಸಲಿ ಕಾರಣ ಇಲ್ಲದೆ. ನಟಿ ರನ್ಯಾ ರಾವ್ ಕೇಸ್ನಲ್ಲಿ ಇಬ್ಬರು ಸಚಿವರ ಹೆಸರು ತಳುಕು ಹಾಕಿಕೊಂಡಿರೋದಕ್ಕೆ ಕಾರಣವಿದೆ. ಒಬ್ಬ ಸಚಿವರದ್ದು ನಟಿ ರನ್ಯಾ ರಾವ್ ಅವರಿಗೂ ಕಳೆದ 10 ವರ್ಷದ ಪರಿಚಯ ಎನ್ನಲಾಗಿದೆ. ಮತ್ತೊಬ್ಬ ಸಚಿವರು ನಟಿ ರನ್ಯಾ ರಾವ್ ಅವರಿಗೆ ನೆಕ್ಲೆಸ್ ಗಿಫ್ಟ್ ಕೊಟ್ಟು ಪರಿಚಯ ಮಾಡಿಕೊಂಡಿದ್ರು. ಹೀಗಾಗಿಯೇ ಇಬ್ಬರು ಸಚಿವರ ಹೆಸರು ಈ ಪ್ರಕರಣದಲ್ಲಿ ಪದೇ ಪದೇ ಕೇಳಿ ಬರ್ತಾ ಇದೆ. ಸದ್ಯಕ್ಕೆ ಇಬ್ಬರು ಸಚಿವರು ನಟಿ ರನ್ಯಾ ರಾವ್ಗೆ ಆಪ್ತರು ಎಂಬ ಮಾಹಿತಿ ಬಹಿರಂಗವಾಗಿದೆ. ಉಳಿದಂತೆ ಯಾವ ರೀತಿ ರನ್ಯಾಗೆ ಇಬ್ಬರು ಸಚಿವರು ಸಹಾಯ ಮಾಡಿದ್ರು ಅನ್ನೋ ಬಗ್ಗೆ ತನಿಖೆ ನಡೆಸಲಾಗ್ತಾ ಇದೆ. ಏರ್ಪೋರ್ಟ್ನಲ್ಲಿ ಪ್ರೋಟೋಕಾಲ್ ದುರ್ಬಳಕೆ ಈ ಇಬ್ಬರು ಸಚಿವರು ಶ್ರೀರಕ್ಷೆಯೇ ಕಾರಣ ಎಂಬ ಅನುಮಾನವೂ ಇದೆ. ಈ ನಿಟ್ಟಿನಲ್ಲಿ ಡಿಆರ್ಐ ಅಧಿಕಾರಿಗಳು ತನಿಖೆಯನ್ನ. ಸ್ಯಾಂಡಲ್ವುಡ್ ನಟಿ ರನ್ಯಾ ರಾವ್ ಚಿನ್ನದ ಚೋರಿ ಅನ್ನೋ ಕುಖ್ಯಾತಿ ಗಳಿಸಿದ್ದಾರೆ. ರನ್ಯಾ ರಾವ್ ಬಂಧಿಸಿರುವ ಕಂದಾಯ ಗುಪ್ತಚರ ನಿರ್ದೇಶನಾಲಯ ಅಧಿಕಾರಿಗಳು ದಶ ದಿಕ್ಕಿನಲ್ಲೂ ಗೋಲ್ಡ್ ಸ್ಮಗ್ಲಿಂಗ್ ಜಾಲದ ಇಂಚಿಂಚಿಗೂ ಮಾಹಿತಿಯನ್ನ ಜಾಲಾಡುತ್ತಿದ್ದಾರೆ. ದಿನಗಳು ಕಳೆದಂತೆ ಗೋಲ್ಡನ್ ಗರ್ಲ್ ರನ್ಯಾ ರಾವ್ ಪ್ರಕರಣದ ಸ್ಫೋಟಕ ಮಾಹಿತಿಗಳು ಬಯಲಾಗ್ತಾ ಇದೆ. ರನ್ಯಾ ರಾವ್ ಕೇಸ್ ಕೇವಲ ದುಬೈನಿಂದ ಚಿನ್ನ ಕಳ್ಳ ಸಾಗಣೆ, ಕೋಟಿ ಕೋಟಿ ಸುಂಕದ ಪಂಗನಾಮಕ್ಕೆ ಸೀಮಿತವಾಗಿಲ್ಲ. ಈ ಪ್ರಕರಣದಲ್ಲಿ ಇಬ್ಬರು ಪ್ರಭಾವಿ ಸಚಿವರ ಹೆಸರು ಕೇಳಿ ಬರ್ತಾ ಇರೋದು ರಾಜ್ಯ ರಾಜಕೀಯದಲ್ಲಿ ಬಿರುಗಾಳಿಯನ್ನೇ ಸೃಷ್ಟಿಸಿದೆ. ಅಸಲಿಗೆ ರನ್ಯಾ ರಾವ್ ಸುತ್ತ ಇಬ್ಬರು ಸಚಿವರ ಹೆಸರು ಕೇಳಿ ಬರೋದಕ್ಕೆ ಅಸಲಿ ಕಾರಣ ಇಲ್ಲದೆ. ನಟಿ ರನ್ಯಾ ರಾವ್ ಕೇಸ್ನಲ್ಲಿ ಇಬ್ಬರು ಸಚಿವರ ಹೆಸರು ತಳುಕು ಹಾಕಿಕೊಂಡಿರೋದಕ್ಕೆ ಕಾರಣವಿದೆ. ಒಬ್ಬ ಸಚಿವರದ್ದು ನಟಿ ರನ್ಯಾ ರಾವ್ ಅವರಿಗೂ ಕಳೆದ 10 ವರ್ಷದ ಪರಿಚಯ ಎನ್ನಲಾಗಿದೆ. ಮತ್ತೊಬ್ಬ ಸಚಿವರು ನಟಿ ರನ್ಯಾ ರಾವ್ ಅವರಿಗೆ ನೆಕ್ಲೆಸ್ ಗಿಫ್ಟ್ ಕೊಟ್ಟು ಪರಿಚಯ ಮಾಡಿಕೊಂಡಿದ್ರು. ಹೀಗಾಗಿಯೇ ಇಬ್ಬರು ಸಚಿವರ ಹೆಸರು ಈ ಪ್ರಕರಣದಲ್ಲಿ ಪದೇ ಪದೇ ಕೇಳಿ ಬರ್ತಾ ಇದೆ. ಸದ್ಯಕ್ಕೆ ಇಬ್ಬರು ಸಚಿವರು ನಟಿ ರನ್ಯಾ ರಾವ್ಗೆ ಆಪ್ತರು ಎಂಬ ಮಾಹಿತಿ ಬಹಿರಂಗವಾಗಿದೆ. ಉಳಿದಂತೆ ಯಾವ ರೀತಿ ರನ್ಯಾಗೆ ಇಬ್ಬರು ಸಚಿವರು ಸಹಾಯ ಮಾಡಿದ್ರು ಅನ್ನೋ ಬಗ್ಗೆ ತನಿಖೆ ನಡೆಸಲಾಗ್ತಾ ಇದೆ. ಏರ್ಪೋರ್ಟ್ನಲ್ಲಿ ಪ್ರೋಟೋಕಾಲ್ ದುರ್ಬಳಕೆ ಈ ಇಬ್ಬರು ಸಚಿವರು ಶ್ರೀರಕ್ಷೆಯೇ ಕಾರಣ ಎಂಬ ಅನುಮಾನವೂ ಇದೆ. ಈ ನಿಟ್ಟಿನಲ್ಲಿ ಡಿಆರ್ಐ ಅಧಿಕಾರಿಗಳು ತನಿಖೆಯನ್ನ ತೀವ್ರಗೊಳಿಸಿದ್ದಾರೆ. ಸ್ಯಾಂಡಲ್ವುಡ್ ನಟಿ ರನ್ಯಾ ರಾವ್ ಚಿನ್ನದ ಚೋರಿ ಅನ್ನೋ ಕುಖ್ಯಾತಿ ಗಳಿಸಿದ್ದಾರೆ. ರನ್ಯಾ ರಾವ್ ಬಂಧಿಸಿರುವ ಕಂದಾಯ ಗುಪ್ತಚರ ನಿರ್ದೇಶನಾಲಯ ಅಧಿಕಾರಿಗಳು ದಶ ದಿಕ್ಕಿನಲ್ಲೂ ಗೋಲ್ಡ್ ಸ್ಮಗ್ಲಿಂಗ್ ಜಾಲದ ಇಂಚಿಂಚಿಗೂ ಮಾಹಿತಿಯನ್ನ ಜಾಲಾಡುತ್ತಿದ್ದಾರೆ. ದಿನಗಳು ಕಳೆದಂತೆ ಗೋಲ್ಡನ್ ಗರ್ಲ್ ರನ್ಯಾ ರಾವ್ ಪ್ರಕರಣದ ಸ್ಫೋಟಕ ಮಾಹಿತಿಗಳು ಬಯಲಾಗ್ತಾ ಇದೆ. ರನ್ಯಾ ರಾವ್ ಕೇಸ್ ಕೇವಲ ದುಬೈನಿಂದ ಚಿನ್ನ ಕಳ್ಳ ಸಾಗಣೆ, ಕೋಟಿ ಕೋಟಿ ಸುಂಕದ ಪಂಗನಾಮಕ್ಕೆ ಸೀಮಿತವಾಗಿಲ್ಲ. ಈ ಪ್ರಕರಣದಲ್ಲಿ ಇಬ್ಬರು ಪ್ರಭಾವಿ ಸಚಿವರ ಹೆಸರು ಕೇಳಿ ಬರ್ತಾ ಇರೋದು ರಾಜ್ಯ ರಾಜಕೀಯದಲ್ಲಿ ಬಿರುಗಾಳಿಯನ್ನೇ ಸೃಷ್ಟಿಸಿದೆ.
ಅಸಲಿಗೆ ರನ್ಯಾ ರಾವ್ ಸುತ್ತ ಇಬ್ಬರು ಸಚಿವರ ಹೆಸರು ಕೇಳಿ ಬರುವುದಕ್ಕೆ ಅಸಲಿ ಕಾರಣ ಇಲ್ಲಿದೆ. ನಟಿ ರನ್ಯಾ ರಾವ್ ಕೇಸ್ನಲ್ಲಿ ಇಬ್ಬರು ಸಚಿವರ ಹೆಸರು ತಳುಕು ಹಾಕಿಕೊಂಡಿರುವುದಕ್ಕೆ ಕಾರಣವಿದೆ. ಒಬ್ಬ ಸಚಿವರದ್ದು ನಟಿ ರನ್ಯಾ ರಾವ್ ಅವರಿಗೂ ಕಳೆದ 10 ವರ್ಷದ ಪರಿಚಯ ಎನ್ನಲಾಗಿದೆ. ಮತ್ತೊಬ್ಬ ಸಚಿವರು ನಟಿ ರನ್ಯಾ ರಾವ್ ಅವರಿಗೆ ನೆಕ್ಲೆಸ್ ಗಿಫ್ಟ್ ಕೊಟ್ಟು ಪರಿಚಯ ಮಾಡಿಕೊಂಡಿದ್ರು. ಹೀಗಾಗಿಯೇ ಇಬ್ಬರು ಸಚಿವರ ಹೆಸರು ಈ ಪ್ರಕರಣದಲ್ಲಿ ಪದೇ ಪದೇ ಕೇಳಿ ಬರ್ತಾ ಇದೆ. ಸದ್ಯಕ್ಕೆ ಇಬ್ಬರು ಸಚಿವರು ನಟಿ ರನ್ಯಾ ರಾವ್ಗೆ ಆಪ್ತರು ಎಂಬ ಮಾಹಿತಿ ಬಹಿರಂಗವಾಗಿದೆ. ಉಳಿದಂತೆ ಯಾವ ರೀತಿ ರನ್ಯಾಗೆ ಇಬ್ಬರು ಸಚಿವರು ಸಹಾಯ ಮಾಡಿದ್ರು ಅನ್ನೋ ಬಗ್ಗೆ ತನಿಖೆ ನಡೆಸಲಾಗ್ತಾ ಇದೆ. ಏರ್ಪೋರ್ಟ್ನಲ್ಲಿ ಪ್ರೋಟೋಕಾಲ್ ದುರ್ಬಳಕೆ ಈ ಇಬ್ಬರು ಸಚಿವರು ಶ್ರೀರಕ್ಷೆಯೇ ಕಾರಣ ಎಂಬ ಅನುಮಾನವೂ ಇದೆ. ಈ ನಿಟ್ಟಿನಲ್ಲಿ ಡಿಆರ್ಐ ಅಧಿಕಾರಿಗಳು ತನಿಖೆಯನ್ನ ತೀವ್ರಗೊಳಿಸಿದ್ದಾರೆ.